ಬಾಲಗಣಪತಿ ರಾ ನಿನ್ನೆತಿ ಮುದ್ದು ಆಡೆದರ ಬಾಲಗಣಪತಿ ರಾ ನಿನ್ನೆ ತೀ ಮುಲಾಡೆದರ ಬುಜ್ಜ ಗಣಪತಿ ರಾರಾ ಮಾ ಬುಜ್ಜಿ ಗಣಪತಿ ರಾರಾ ಬುಜ್ಜ ಗಣಪತಿ ರಾರಾ ಮಾ ಬುಜ್ಜಿ ಗಣಪತಿ ರಾರಾ ವೆಂಟಿ ಗಿನ್ನೆ ಲೋಪ ಅವಿನ ಕೈ ಉಂಚಿತಿರಾರಾ ಿನ್ನೆ ಲೋಪೀ ಕೈ ಉಂಚಿತಿರಾರಾ ಅಲ್ಲರಿ ಸೇಯಕಮನಿ ನು ಆರಗರಾರಾ ಅಲ್ಲರಿ ಸೇಯಕಮಾನು ಆರಗಂಚ ರಾರಾ ಬಾಲಗಣಪತಿ ರಾರಾ ನಿನ್ನೆ ತೀ ಮುಲಾಡೆದರ ಬಾಲಗಣಪತಿ ರಾರಾ ನಿನ್ನೆ ತೀ ಮುಲಾಡೆದರ बोज्जगणपतिरारा मा बुज्जिगणपतिरारा बोज्जगणपतिरारा मा बुज्जिगणपतिरारा पार्वति तनय रारा परुगु परुगुना रारा पार्वति तनया रारा परुगु परुगुना रारा मूषिकवाहनमेक् ಭೂಲೋಕಂಲಗರಾರಾ ಮೂಿಕ ವಾಹನ ಎಕ್ಕಿ ಭೂಲೋಕಂ ಏಲ ಗರಾರಾ ಬಾಲಗಣಪತಿ ರಾರಾ ನಿನ್ನೆತಿ ಮುದ್ದು ಲಡೆದರ ಬಾಲಗಣಪತಿ ರಾರಾ ನಿನ್ನೆತಿ ಮುದ್ದುಲಾಡೆದರ ಬೊಜ್ಜ ಗಣಪತಿ ರಾರಾ ಮಾ ಬುಜ್ಜಿ ಗಣಪತಿ ರಾರಾ ಬೊಜ್ಜ ಗಣಪತಿ ರಾರಾ मा भुज्जिगणपति रारा